ಹಲೋ ಹಲೋ
ಹಲೋ ಸ್ವಾಮಿ.
ನಮಸ್ತೆಪ್ಪ, ಹೇಳಿ.
ನಮಸ್ತೆ ಸ್ವಾಮಿ, ನಾವು ಇಲ್ಲಿ ಚಿತ್ರದುರ್ಗದಿಂದ ಹಿರಿಯೂರ್ ಹತ್ರ.
ಹೇಳಿಪ್ಪ.
ಸರ್, ನಮ್ಮ ಮಗನ ಬಗ್ಗೆ ಸ್ವಲ್ಪ ನೋಡ್ಬೇಕಾಗಿತ್ತು ಸ್ವಾಮಿ.
ಸ್ವಲ್ಪ ಜೋರಾಗಿ ಮಾತಾಡಿ.
ನಮ್ಮ ಮಗನ ಬಗ್ಗೆ ನೋಡ್ಬೇಕಾಗಿತ್ತು ಸ್ವಾಮಿ.
ಹೇಳಿಪ್ಪ, ಏನು ಕೇಳಬೇಕಾಗಿತ್ತಪ್ಪ?
ಸ್ವಲ್ಪ ಇದು ಮಾಡ್ಕೊಂಡು ಹಾರಾಡ್ತಾ ಇದ್ದಾನೆ, ಅವನ್ನೊಂದು ಸ್ವಲ್ಪ ನೋಡಿ ಹೇಳ್ಬೇಕಾಯ್ತು. ಅವ್ನ ಡೇಟ್ ಆಫ್ ಬರ್ತ್ ಹೇಳಿ.
ಸರಿಯಾಗಿ ಕೇಳಿಸ್ತಾ ಇಲ್ಲ.
ಹಾಂ, ನಮ್ಮ ಮಗನ ಬಗ್ಗೆ ಒಂದು ಸ್ವಲ್ಪ ಹೇಳಿ ಸ್ವಾಮಿ.
ಅಪ್ಪ, ಇದು ಭವಿಷ್ಯ ಹೇಳುವಂತಹ ವಿಚಾರ ಅಲ್ಲ, ಇದು ಜ್ಯೋತಿಷ್ಯ ಕಾರ್ಯಕ್ರಮ ಅಲ್ಲ. ನಿಮ್ಮ ಸಮಸ್ಯೆ ಏನಿದೆ ಅದಕ್ಕೆ ಪರಿಹಾರವನ್ನು ದತ್ತನ ಒಂದು ಕೃಪಾಶೀರ್ವಾದದಿಂದ ತಿಳಿಸುವಂತಹ ಕಾರ್ಯಕ್ರಮ ಅಪ್ಪ.
ಹಾಂ.
ನಿಮ್ಮ ಸಮಸ್ಯೆ ಏನಿದ್ರೂ ಕೂಡ ಬನ್ನಿ, ದತ್ತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಒಳ್ಳೇದಾಗ್ಲಪ್ಪ. ಯಾರೋ ಕಾಲ್ ಮಾಡ್ತಾ ಇದ್ದಾರೆ, ನೋಡೋಣ. ಹೇಳಿ.
ಹಲೋ.
ಹಲೋ, ಹೇಳಿಮ್ಮ.
ಹಲೋ ಸ್ವಾಮೀಜಿ, ನಮಸ್ತೆ.
ನಮಸ್ತೆ ಅಮ್ಮ, ಹೇಳಿ.
ನಮ್ಮ ಮಗನ ಸಲುವಾಗಿ ಕೇಳಬೇಕಾಗಿತ್ತು.
ಸ್ವಲ್ಪ ಜೋರಾಗಿ ಮಾತಾಡಿ ತಾಯಿ.
ನಮ್ಮ ಮಗನ ಸಲುವಾಗಿ ಮಾತಾಡ್ಬೇಕಾಗಿತ್ತು.
ಹೇಳಿಮ್ಮ.
ಅವ್ರದ್ದು ಎಕ್ಸಾಮ್ ಕಟ್ಯಾನ ರೀ ಅವ, ಗೌರ್ಮೆಂಟ್ ಎಕ್ಸಾಮು.
ತಾಯಿ
ಎಕ್ಸಾಮ್ ಬರ್ಯಾಕತ್ತಾನ ರೀ, ಗೌರ್ಮೆಂಟ್ ಎಕ್ಸಾಮು.
ಹಾಂ
ಸುದ್ದ ಕೇಳ್ಬೇಕಾಗಿತ್ತು. ಈಗ ಇಂಟ್ರ್ವ್ಯೂ ಹೋಗ್ಯಾನ ರೀ.
ಹಾಂ ಹಾಂ ಹಾಂ
UPSC interview ಹೋಗ್ಯಾನ ಮತ್ತು Day ಹಾಂ ರೀ, ಮೇನ್ಸ್ ಆಗ್ಯದ ರೀ ಗುರೂಜಿ, ಇಂಟ್ರ್ವ್ಯೂ ಹೋಗ್ಯಾನ.
UPSC. ಹ್ಞೂ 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 ದತ್ತಾತ್ರೇಯರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ಅದಕ್ಕೆ ಅವ್ರು ನೋಡಿ. ಹಾಂ
ಭಾನುವಾರ ಜೇನುತುಪ್ಪ ಅಭಿಷೇಕ ನಡೆಯುತ್ತೆ. ಆ ಜೇನುತುಪ್ಪ ಅಭಿಷೇಕ ಸೇವೆಯನ್ನು ಮಾಡಿಸ್ಕೊಂಡು ಪ್ರಸಾದವನ್ನು ತಗೊಳ್ಳಿ, ಜೇನುತುಪ್ಪದ ಪ್ರಸಾದವನ್ನು ಕೊಡಿ.
ಹಾಂ. ಹ್ಞೂ ಹ್ಞೂ
ಖಂಡಿತವಾಗ್ಲೂ ದತ್ತ ಅನುಗ್ರಹ ಮಾಡಲಿ, ಒಳ್ಳೆ ರ್ಯಾಂಕಲ್ಲಿ ಪಾಸಾಗೋ ಹಾಗೆ ಅನುಗ್ರಹ ಆಗಲಿ ತಾಯಿ.
ಹ್ಞೂ.
ನಾನು ಪ್ರಾರ್ಥನೆ ಮಾಡ್ತೀನಿ ದತ್ತನಲ್ಲಿ.
ತಮ್ಮ ಆಶೀರ್ವಾದ ಗುರೂಜಿ, ಅದೇ ಹೇಳಿ ಕೇಳಲಿಕ್ಕೆ ಹಚ್ಚಿದ್ದೆ.
ಒಳ್ಳೆಯದಾಗಲಿ ತಾಯಿ, ಒಳ್ಳೆಯದಾಗ್ಲಮ್ಮ.
ಇಂಟ್ರ್ವ್ಯೂ ಅದ ಗುರೂಜಿ ಈಗ.
ಯಾವತ್ತಿದಮ್ಮ ಇಂಟರ್ವ್ಯೂ?
ಇಂಟ್ರ್ವ್ಯೂ ಫೆಬ್ರವರಿಯಲ್ಲಿ ಬರ್ತಿದೆ ಅಂತ ಹೇಳಿದ್ದಾರೆ.
ಬರಕ್ಕೆ ಹೇಳಿಮ್ಮ, ಭಾನುವಾರ ಬರಲಿ, ಪೂಜೆ ಮಾಡಿಕೊಂಡು ಪ್ರಸಾದ ತೊಗೊಂಡು ಹೋಗಲಿ. ಇಂಟರ್ವ್ಯೂಗೆ ಹೋಗುವಾಗ ನಾನು ಪ್ರಸಾದ ಕೊಟ್ಟಿರ್ತೀನಿ, ಆ ಪ್ರಸಾದ ಇಟ್ಕೊಂಡು ಇಂಟರ್ವ್ಯೂ ಅಟೆಂಡ್ ಮಾಡಲಿ.
ಹಾಂ. ಹ್ಞೂ
ಖಂಡಿತ ದತ್ತನ ಅನುಗ್ರಹ ಆಗತ್ತಮ್ಮ.
ಹ್ಞೂ.
ಒಳ್ಳೆಯದಾಗಲಿ ತಾಯಿ.
ಆಯ್ತು.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.